ಕೂತ್ಕೊಪ್ಪ ಕೂತ್ಕೊಳ್ಳಪ್ಪ, ಸಿಟ್
ಗೋಡ್ಸೆ ಸ್ಟ್ಯಾಚ್ಯೂ ಮಾಡ್ಬೇಕು ಅಂತಾರೆ.
ನೀವು ತಗೊಂಡಿದ್ದೀರಲ್ಲ
ನೀವು.
ಅದು ಮಹಾತ್ಮ ಗಾಂಧಿ ಅವರಿಗೆ ಕೊಡೋ ಏನ್ ಗೌರವನ?
ವ್ಯಾಕ್ಸಿನ್, ತಗೊಂಡಿದ್ದೀರಾ ಇಲ್ಲ ಅದಾದ್ರೂ ಹೇಳಿ.
ಒಬ್ಬ ಬಿಜೆಪಿ ಎಂಪಿ ಪ್ರಜ್ಞಾ ಠಾಕೂರ್ ಅಂದ್ಬಿಟ್ಟು she imitates mimics the assassination of Gandhi.
ವ್ಯಾಕ್ಸಿನ್ ಕೊಟ್ರೆ ಅದು ಒಳ್ಳೇದಾ ಕೆಟ್ಟದಾ ಹೇಳಿ ಸರ್ ಅದು ಫಸ್ಟ್.
ಅದು ಗಾಂಧೀಜಿ ಅವರಿಗೆ ಗೌರವ ಕೊಡೋದು. ಗೋಡ್ಸೆ ಸ್ಟ್ಯಾಚ್ಯೂ ಬೇಕಂತ ಇವರು ಪ್ರಚಾರ ಮಾಡ್ಕೊಂಡು ಹೋಗ್ತಾ ಇರೋದು ಬಿಜೆಪಿ ಎಂಪಿಗಳು. ಇವರು ಗಾಂಧೀಜಿ ಬಗ್ಗೆ ಮಾತಾಡ್ತಾ ಇದ್ದಾರೆ ಇವತ್ತು.
ಈಗ ಸಂಬಂಧ ಇಲ್ಲ ಅಂತ ವಿಷಯ ಮಾತಾಡ್ತಾ ಇದ್ದಾರೆ ಅಧ್ಯಕ್ಷರೇ.
ಇದು ತೆರಿಗೆ ಹಣವನ್ನ ಯೂಸ್ ಮಾಡಿದೀವಿ ಅಂತ it's government stand.
ಅವರು Advertisement ಬಗ್ಗೆ ಅಟ್ಟೆ ಮಾತಾಡೋದು ಬಿಟ್ಟು ಗೋಡ್ಸೆನಲ್ಲಿ ತರುವಂತ ಏನು ಅವಶ್ಯಕತೆ ಇದೆ?
ನೀವು ನಲ್ವತ್ ಪರ್ಸೆಂಟ್ ಅನ್ನ ನಮ್ಮ ಹತ್ರ ತಗೋತಾ ಇದ್ದೀರಾ. ಕರ್ನಾಟಕ ಕನ್ನಡಿಗರ ತೆರಿಗೆ ಬೇಕು, ಕನ್ನಡಿಗರ ಬೆವರು ಬೇಕು, ಅವರ ಸಾಮರ್ಥ್ಯ ಬೇಕು.
ಗೋಡ್ಸೆನ ಅವಶ್ಯಕತೆ ಇಲ್ಲದೆಯಾ?
ನಮ್ಮ ನಮ್ಮ ತೆರಿಗೆಯಿಂದ ಉತ್ತರ ಪ್ರದೇಶ, ಮಧ್ಯಪ್ರದೇಶ, ಬಿಹಾರ್ ಕಟ್ತಾ ಇದ್ದೀರಾ. ನಮ್ಮ ತೆರಿಗೆಯಿಂದ ಇವತ್ತು ಕೇಂದ್ರ ಸರ್ಕಾರ ನಡೀತಾ ಇದೆ. ನಮ್ಗಾಗ್ತಾ ಇರೋ ಅನ್ಯಾಯ ಜನರಿಗೆ ತಿಳಿಸ್ಬಾರ್ದಾ? ಏನಿದು?
ಓಕೆ,
ಎಷ್ಟು ಟೈಮು
ಹೆಂಗಿದೆ ಹೇಳಿ? ಯಾವ
ಆಯ್ತು
ಎಷ್ಟು ಟೈಮು
ಕಾನೂನನ್ನ ಉಲ್ಲಂಘನೆ ಮಾಡಿದ್ದೇನೆ, ಯಾವ ಕಾನೂನನ್ನ ಉಲ್ಲಂಘನೆ
ಅಲ್ಲ ಮುಗಿಸ್ರಿ.
priyank kharge ಅವರೇ,
ಆಯ್ತು, ಉತ್ತರ
ಮಾಡಿದ್ದೇನೆ ಅಂತ ಹೇಳಿ ಸ್ಪಷ್ಟವಾಗಿ ಉತ್ತರ ಕೊಡ್ಬೋದು.
ಎಪ್ಪತ್ತು ವರ್ಷ ನೀವು ಕೇಂದ್ರ ಸರ್ಕಾರ ನಡೆಸಿದ್ರಲ್ಲ,
ಮಾನ್ಯ ಪ್ರಿಯಾಂಕಾ ಖರ್ಗೆ ಅವರೇ,
ನೀವು ರಾಜಕೀಯ ಮಾಡ್ತಾ ಇದ್ರೆ ನಾನು ಏನು
ನಡೆಸಿದ್ರಿ ನೀವು
ಹಾಸನಕ್ಕೆ ಬಂದಿರೋ ಫ್ಲಡ್
ಮಾಡ್ಲಿಕ್ಕೆ ಆಗೋದಿಲ್ಲ.
ಎಪ್ಪತ್ತು ವರ್ಷ ಹೆಂಗ್ ನಡೆಸಿದ್ರಿ?
ದುಡ್ಡನ್ನ ಕಲಬುರಗಿಗೆ ವರ್ಗಾವಣೆ ಮಾಡಿದ್ರೆ
ಬಹಳ
ಓಕೆ, you
ಇಪ್ಪತ್ತೈದು ಕೋಟಿ
ರಾಜ್ಯ ದುಡ್ಡು
given answer.
ರೂಪಾಯಿನ.
ನಡೆಸಿಲ್ಲ ನೀವು.
ಅಲ್ಲ ಮಾನ್ಯ
Answer Kharge
ಏನಂತ ತಿಳ್ಕೊಂಡಿರಿ ನೀವು?
ಅಧ್ಯಕ್ಷರೇ,
ಇಪ್ಪತ್ತೈದು ಕೋಟಿ
ಕೊಟ್ಟಿದ್ದಾರೆ.
ಇಲ್ಲ.
ಮಾನ್ಯ ಅಧ್ಯಕ್ಷರೇ,
ಹಣನ ಕಲಬುರಗಿಗೆ ವರ್ಗಾವಣೆ ಮಾಡ್ಕೊಂಡಿದ್ದೀರಾ.
ಹೇಳಿ ಯಾವ್ದು ಸರ್, ಯಾವ್ದು thank you
ಏ ತಮ್ಮ
ಆ
ಹಾಸನ ಫ್ಲಡ್
Modiji ಕೊಡ್ತಾ ಇರೋದು?
ಸುಬ್ರಹ್ಮಣ್ಯ
ಬಂದಿರತಕ್ಕಂಥ ಇಪ್ಪತ್ತೈದು ಕೋಟಿ ದುಡ್ಡನ್ನ ಕಲಬುರಗಿಗೆ ವರ್ಗಾವಣೆ ಮಾಡ್ಕೊಂಡಿದ್ದೀರಾ.
ಹ್ಯಾಪಿ ಬರ್ತ್ಡೇ ಮೋದಿಜಿ ಅನ್ನಕ ಕೊಡ್ತಾ ಇರೋದು, ಜನ ಜನ ತೆರಿಗೆ ಕೊಡ್ತಾ ಇರೋದು.
ಮಡಿಕೇರಿಗೆ ಐವತ್ತು ಕೋಟಿ ವರ್ಗಾವಣೆ ಮಾಡ್
ಡೆಲ್ಲಿ ಪೇಪರ್ನಲ್ಲಿ ಮೋದಿಜಿ ಅವರಿಗೆ ತೆರಿಗೆ ಹಣದಲ್ಲಿ ವ್ಯಾಕ್ಸಿನ್ ಮಾಡಿದ್ದ.
ಏ
ಏನ್ ಮಾತಾಡ್ತಾ ಇದ್ದೀರ?
ಆಯ್ತು, ಕೂತ್ಕೊಳ್ಳಿ.
ಸೋನಿಯಾ ಗಾಂಧಿ ಅವ್ರಿಗೆ ಹ್ಯಾಪಿ ಬರ್ತ್ಡೇ ಕೊಟ್ಟಿರೋದು ಬೇಕಂದ್ರೆ
ಆನ್ಸರ್, ಎಸ್, ಆನ್ಸರ್ ನಾವು ಇದೇನಿದೆ?
ಯಾವ್ದು ಸರ್ಕಾರದಿಂದ ಹಾಕಿದೀವನ್ರಿ?
ಸೋನಿಯಾ ಗಾಂಧಿ ಅವ್ರಿಗೆ ಕೊಟ್ಟಿದ್ದೀರಿ ನೀವು,
ಸರ್ಕಾರದಿಂದ ಹಾಕಿದೀವ?
ಏ ಹರೀಶ ಒಂದ್
ಸರ್ಕಾರ ದುಡ್ಡಲ್ಲಿ ಕೊಟ್ಟಿದ್ದೀರಿ
ಆಯ್ತು, ಅವ್ರಿಗೂ
ಏನ್
ತಂದು ತೋರಿಸ್ರಿ
ನಾನು
ತೆರಿಗೆನಲ್ಲಿ ವ್ಯಾಕ್ಸಿನ್
ನೀವು.
ಮಾತಾಡ್ತೇನೆ.
ಮಾಡಿದ್ದು,
ನಿಮಗೆ
ಪ್ರಿಯಾಂಕ್ ಅವರೇ,
ತೆರಿಗೆನಲ್ಲಿ ಹಾಕಿದ್ದು,
ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಅವ್ರು
ಪ್ರಿಯಾಂಕ್ ಅವರೇ, ನೀವು ಉತ್ತರ
ತೆರಿಗೆನಲ್ಲಿ
ಮಾಡಕ್ಕಾಗತ್ತೆ ನಿಮ್
ಕೊಡ್ಬೇಕಂತ
ಮೋದಿಜಿ ಕಾಣಿಸ್ತು
ಸರ್ಕಾರದಲ್ಲಿ?
ಇಲ್ಲ.
ಅಂತ ಅದು ಡೆಲ್ಲಿ ಪೇಪರ್ ನಲ್ಲಿ
ಸೋನಿಯಾ ಗಾಂಧಿ ಬ- ಏನಿದ್ದಾರೆ ಅವರು?
ಪ್ರಿಯಾಂಕ್ ಪ್ರಿಯಾಂಕ್ ಅವ್ರಿಗೆ
ಮುಖ್ಯಮಂತ್ರಿ ಕುರ್ಚಿ ಉಳಿಸ್ಕೊಳಕ್ಕೆ
ಮಾನ್ಯ
ಯಾಕೆ
ನೀವ್ ಹೇಳ್ತೀರಾ ನಮ್ಗೆ?
ಅಧ್ಯಕ್ಷರೇ,
ನೀವ್ಯಾಕೆ ಉತ್ತರ ಕೊಡ್ಬೇಕು? ಅವ್ರಿಗೆ ಯಾಕೆ ಉತ್ತರ ಕೊಡ್? ಕೂತ್ಕೊಳ್ಳಿ, let's not.
ಮಾನ್ಯ ಅಧ್ಯಕ್ಷರೇ, ಇಲ್ಲ ಒಂದ್ ನಿಮಿಷ, ಏ ಒಂದ್ ನಿಮಿಷ
ಹಾಸನಕ್ಕೆ ಬಂದಂತ ಫ್ಲಡ್ ದುಡ್ಡನ್ನ ಇಪ್ಪತ್ತೈದು ಕೋಟಿ ರೂಪಾಯಿನ ಕಲಬುರಗಿಗೆ
ಯಾವುದು ಮಾರಿ,
ರಮೇಶ್.
ವರ್ಗಾವಣೆ ಮಾಡ್ಕೊಂಡಿದ್ದಾರೆ.
ಎಲ್ಲರ ಕೈಯಲ್ಲಿ ಒಂದು ಚೀಟಿ ಇದೆ, ಕೂತ್ಕೊಳ್ಳಿ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಪ್ರಿಯಾಂಕಾ ಮಾನ್ಯ ಪ್ರಿಯಾಂಕಾ ಗಾಂಧಿ ಅವರು, ಮಾನ್ಯ ಪ್ರಿಯಾಂಕಾ ಖರ್ಗೆ ಅವರು, ಪ್ರಿಯಾಂಕ್ ಖರ್ಗೆ ಅವರು,
ಸರ್, ಇವ್ರ ಸರ್ಕಾರ ಇದ್ದಾಗ ಅವರು ತಾಕತ್ ಕೊಟ್ಟಾರ, ನಮ್ ಸರ್ಕಾರ.
ಅಲ್ಲಿ ಅವರಿಗೆ ರಾಹುಲ್ ಗಾಂಧಿ ಕಾಣಿಸ್ತಾರೆ, ಸಂಗಪ್ಪ ಕಾಣಿಸಲ್ಲ. ನಾನು ಪ್ರಿಯಾಂಕ್ ಖರ್ಗೆಗೆ ಪ್ರಿಯಾಂಕಾ ಗಾಂಧಿ ಕಾಣಿಸ್ಲತ್ತೀನಿ ನಿಮ್ಗೆ.
ಆಯ್ತು, ಅಷ್ಟು ಆತ್ಮೀಯ ಸಂಬಂಧ ಐತಿ ನಿಮ್ಗೆ ಅಂತೇಳಿ.
ಏನ್ ನಡೆದದು ನೀವು? ನಮ್ದೇ ಚಿಂತೆ.
ಇಲ್ಲೇ priyank kharge ಅವರು, priyank kharge ಅವರು ಆ ಅವರು ಒಂದು ವಿಷಯವನ್ನು ಹೇಳಿದ್ರು. ಏನು, ಗಾಂಧೀಜಿ ಅವರೈತಲ್ಲ ಕಾಂಗ್ರೆಸ್ ಪಕ್ಷ ಮುಚ್ಚರಿ ಅಂತ ಹೇಳಿ ಹೇಳಿದ್ರ ಬಗ್ಗೆ ಉಲ್ಲೇಖ ಮಾಡಿ ಹೇಳಿದ್ರು. ಅದ್ರ ಬಗ್ಗೆ ಒಂದ್ ನಿಮಿಷ ಒಂದ್ ನಿಮಿಷ ನಾ ಈಲ್ಡ್ ಆಗ್ತಾ ಇಲ್ಲ, ನಾ ಈಲ್ಡ್ ಆಗ್ತಾ ಇಲ್ಲ.
ಚರ್ಚೆ ಅಧ್ಯಕ್ಷರೇ, ಜಾಹೀರಾತ್ ಬಗ್ಗೆ ಬಿಟ್ಟು ಏನು ಮಾತಾಡ್ಬೇಡಿ ಅಂದ್ರು. ಅವ್ರು ಪ್ರಸ್ತಾಪ ಮಾಡಿದ್ರು, ಉತ್ತರ ಕೊಟ್ಟಿದ್ರು.
ಗಾಂಧೀಜಿ ಅವರು,
ಮತ್ತೆ ಅಲ್ಲಿ ಮಾತ್ರ ಚರ್ಚೆ ಮಾಡೋಣ ಮಾಡೋಣ.
ಮಾನ್ಯ ಅಧ್ಯಕ್ಷರೇ, ಗಾಂಧೀಜಿ ಅವರು
ಅಲ್ಲ ಸರ್, ಚರ್ಚೆಗಿಡಿ ಸರ್,
ಬಹಳ
ಜನವರಿ
ಚರ್ಚೆಗಿಡ್ರಿ.
ಸ್ಪಷ್ಟವಾಗಿ ಓದ್ ಹೇಳಿದೀನಿ ಇದು.
ಇಪ್ಪತ್ತೇಳು ಹತ್ತೊಂಬತ್ ನೂರ ನಲವತ್ತೆಂಟು ಜನವರಿ ಇಪ್ಪತ್ತೇಳು ಹದ್ ಹತ್ತೊಂಬತ್ ನೂರ ನಲವತ್ತೆಂಟರಲ್ಲಿ ತಮ್ಮ ಹರಿಜನ್ ಪತ್ರಿಕೆಯಲ್ಲಿ my last will and testament ಅಂತ ಒಂದು ಆರ್ಟಿಕಲ್ ಬರೆದ್ರು. ನನ್ನ ಕೊನೆಯ ಆಸೆ ಏನಿದೆ ಅಂತ ಹೇಳಿ. ಅವ್ರ ಕೊನೆಯ ಆಸೆ ಏನಂತ ಹೇಳಿದ್ರಂದ್ರ, ಕಾಂಗ್ರೆಸ್ ಪಕ್ಷ ಯಾವ ಕಾರಣಕ್ಕಾಗಿ ಹುಟ್ಟಿತ್ತು, ಆ ಬ್ರಿಟಿಷರನ್ನ ನಮ್ಮ ದೇಶದಿಂದ ಹೊರ ಓಡಿಸ್ಬೇಕಂತ ಹೇಳಿ.
ಈಗ ಎಂತ ಸಬ್ಜೆಕ್ಟ್ ಏನು ನೀವು ಮಾತಾಡೋದೇನು, ಇಲ್ಲಿ ಎಂತ
ಅದು
ಅದೇ ನಾನು ಹೇಳಿದ್ದು ಅಧ್ಯಕ್ಷರೇ,
ವಿಚಾರ, ಯಾವ ಸಬ್ಜೆಕ್ಟ್ ಮಾತಾಡ್ತೀರಿ?
ಈ ಕಾಂಗ್ರೆಸ್ ಪಕ್ಷ
ಅದೇ ನಾನು ಹೇಳಿದ್ದು.
ಯಾಕೆ ಈ ರೀತಿ ಮಾತಾಡ್ತೀರಿ? ಏನು ವಿಚಾರ ಇದ್ದೀರಿ
ಲೋನ್
ಅಧಿಕಾರ
ನೀವು? ಏನೇ ಮಾತಾಡ್ಕೊಂಡು ಹೋಗ್ತಾರೆ, ಏನೇ ಉತ್ತರ
ಅಧ್ಯಕ್ಷರೇ,
ಅಧಿಕಾರಕ್ಕಾಗಿ
ಕೊಡ್ತಾರೆ ಪ್ರತಿಪಕ್ಷ
ಇಲ್ಲ
ಅಧಿಕಾರಕ್ಕೆ ಬೆನ್ನತ್ತುವಂತ ಒಂದು ಪೊಲಿಟಿಕಲ್ ಪಾರ್ಟಿ ಆಗುವಂತದ್ದು ಅವಶ್ಯಕತೆ
ನಾಯಕರೇ?
ಇಲ್ಲ,
ಇಲ್ಲ.
ನಾಯಕ ಮಾತಾಡಿ, ಪ್ರತಿಪಕ್ಷ ನಾಯಕ
ಈಗ
ಮಹಾತ್ಮ ಗಾಂಧಿ ಬೇಡ ಅಂತ
ಆದ್ರೆ ಪ್ರತಿಪಕ್ಷ ನಾಯಕರು ಮಾತಾಡ್ತಾರೆ.
ಅಧ್ಯಕ್ಷರೇ, ಒಂದ್ ಒಳ್ಳೇದ್ ಏನಾಯ್ತು ಅಂದ್ರೆ ಕಾಂಗ್ರೆಸ್ ಪಕ್ಷದಿಂದ ಸ್ವಾತಂತ್ರ್ಯ ಸಿಕ್ತು ಅಂತ ಒಪ್ಕೊಂಡಿದ್ದಾರೆ.
ಇದು ಡಿಸಾಲ್ವ್ ಆಗ್ಬೇಕಂತ ಹೇಳಿದ್ರು. ಬಿಡು, ಆಯ್ತು. ಹಾಗಾಗಿ ಅದನ್ನ ಡಿಸಾಲ್ವ್ ಆಗ್ಬೇಕಂತ ಮಹಾತ್ಮ ಗಾಂಧೀಜಿಯವರು ತಮ್ಮ ಲಾಸ್ಟ್ will
ಅವಾಗ ಆರ್ ಎಸ್ ಎಸ್ ಇರ್ಲಿಲ್ಲ, ಬಿಜೆಪಿನೂ ಇರ್ಲಿಲ್ಲ, ಜನಸಂಘ ಇರ್ಲಿಲ್ಲ.
ಪ್ರತಿಪಕ್ಷ ನಾಯಕರೇ
ಮಾಡಿದ್ರು.
ಆ ಚರ್ಚೆ ಬರಂಗಿದ್ರೆ ಮಾಡೋಣ.
ಆದ್ರೆ ಇವರು ಅದು ಉಲ್ಟಾ ಕೆಲಸ ಮಾಡ್ತಾ ಇದ್ದಾರೆ.
ಈ ಚರ್ಚೆ ಇವಾಗ ಬೇಕಾಗಿಲ್ಲ ಮಾನ್ಯ
ಆಯ್ತಪ್ಪ,
ಅಧ್ಯಕ್ಷರೇ,
ಸಭಾಧ್ಯಕ್ಷರೇ.
ಅಧ್ಯಕ್ಷರೇ, ಈಗ
ಕಾಂಗ್ರೆಸ್ ಪಾರ್ಟಿ ಸ್ವತಂತ್ರ
ಅಶೋಕ್ ಅವರೇ, ಈ ಚರ್ಚೆ ಬೇಕಾಗಿಲ್ಲ ಈಗ.
ನಾವು
ಆಮೇಲೆ ಬೇಕಾದ್ರೆ ಮಾಡೋಣ.
ನಾವು ಈಗ ನಾವು Congress party Congress party ಸರ್ಕಾರಕ್ಕೆ ನಾವು ನಾವು ಹೇಳಿರೋ
ಪ್ರತ್ಯೇಕವಾಗಿ ಕಾಂಗ್ರೆಸ್ ಕಾಂಟ್ರಿಬ್ಯೂಷನ್ ಏನು, R S S contribution ಏನು, ಹಿಂದೂ ಮಹಾಸಭಾ ಕಾಂಟ್ರಿಬ್ಯೂಷನ್ ಏನು, ಆಮೇಲೆ ಚರ್ಚೆ ಮಾಡೋಣ.
ಒಂದ್ ಒಂದ್
ನಾವು ಹೇಳಿರೋದು ಆಯ್ತು ದಿನೇಶ್.
ಈಗ ಯಾಕೆ ಬೇಕು?
ಅಣ್ಣ ಒಂದ್ ನಿಮಿಷ ಅಣ್ಣ, ಈಗ ಈ ಅಡ್ವರ್ಟೈಸ್ಮೆಂಟ್ ಯಾರು ದುಡ್ಡಲ್ಲಿ ಕೊಟ್ಟಿದ್ದೀರಾ?
ಈಗ ಅವರು ಏನಕ್ಕೆ
ಮೋದಿ ಅವರು, ಸೆಂಟ್ರಲ್ ಗವರ್ಮೆಂಟ್ ಅವರು. ಇದು ಆಡ್ ನೋಡ್ತಾ ಇದ್ರಲ್ಲ ಮೋದಿ ಫೋಟೋ, ಯಾರ ಮೋದಿ ಅವ್ರ ಫೋಟೋ ಯಾರು ದುಡ್ಡಲ್ಲಿ ಕೊಟ್ಟಿದ್ದಾರೆ ಇದು? ಯಾರು ದುಡ್ಡಲ್ಲಿ ಕೊಟ್ಟಿದ್ದಾರೆ?
ಕೊಟ್ಟಿಲ್ಲ ರೀ ಸರ್, ಯಾವ್ದೋ ಯಾಕ್ಟ್
ಏನ್ ಕೊಟ್ಟಿದ್ದೀರಿ?
ಈಗ ಯಾವ್ದು
ವಿರುದ್ಧ ನಾವು ಕೊಟ್ಟಿಲ್ಲ.
ಏನು
ಗೌರ್ಮೆಂಟ್ ದುಡ್ಡೇ ತಾನೆ?
ಏ ಪ್ರಿಯ
ಗೌರ್ಮೆಂಟ್ ದುಡ್ಡೇ ತಾನೆ? ಅವರು
ಏನಕ್ಕೆ
ಸರ್ ಒಂದ್ ನಿಮಿಷ.
ಪಾಲಿಸಿ ಪ್ರಚಾರ ಮಾಡ್ತಾ ಇದೀವಿ ನಾವು, ಪಾಲಿಸಿ ಇಲ್ಲ ಅಂದ್ಬಿಟ್ಟು ಹೇಳ್ತಾ ಇದೀವಿ.
ಏ
ನೋಡಿ
ನೀವು ನಿಮ್ ನಿಮ್ ಇಲಾಖೆಯ ಪಾಲಿಸಿಗಳನ್ನ
ಹಾ
ಆಯ್ತು, ಈಗ ಪ್ರತಿಪಕ್ಷ ನಾಯಕ ಮಾತಾಡಿ.
ಎಷ್ಟು ಬೇಕಾದ್ರೆ ಮಾಡಿ ಸರ್, ಇಲಾಖೆಯ ಪಾಲಿಸಿಗಳನ್ನ ಹೇಳಿ.
ಈಗ ನೋಡಿ, ನೀವು ಆ ಕಡೆ ಈ ಕಡೆ ಚರ್ಚೆ ಮಾಡಿಕೊಂಡು ಮುಗಿಲಿಕ್ಕೆ ಸಾಧ್ಯ ಇಲ್ಲ.
ಅದು ಬಿಟ್ಟು ಇನ್ಯಾವುದೋ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದು ನಾನು ಸರಿ ಅಂತ ಸಮರ್ಥನೆ ಮಾಡ್ಕೊಂಡ್ರೆ
ಆಯ್ತಾ? ನಿಮ್ಗೆ ಗೊತ್ತಿದೆ ಅಲ್ಲ?
ಅದ್ ಅಧ್ಯಕ್ಷರೇ ನೋಡಿ, ನಾವು ಈ ಅಡ್ವರ್ಟೈಸ್ಮೆಂಟ್ ಅನ್ನ ಕೊಟ್ಟಿರೋದ್ರ ಬಗ್ಗೆ ನಾವು ತಕರಾರು ಎತ್ತಿದ್ದೀರಿ.
ಪ್ರತಿಪಕ್ಷ ನಾಯಕ ಮಾತಾಡಿ.
ಅವರು ಅದಕ್ಕೆ ಯಾವ್ದಾವ್ದೋ ಜೋಡಣೆ ಮಾಡ್ತಾವ್ರೆ. ಕೋವಿಡ್ ಅಲ್ಲಿ ಆಗಿರುವಂತದ್ದು ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ. ಕೋವಿಡ್ ಒಂದು ಪಾಲಿಸಿ ಎಲ್ಲಾ ರಾಜ್ಯಗಳು ಕೊಟ್ಟಿದ್ದಾರೆ, ಎಲ್ಲ ನೂರು ದೇಶಕ್ಕೆ ಕೊಟ್ಟಿದ್ದಾರೆ. ನೂರು ದೇಶದ ಆ, ಅಲ್ಲಿನ ಪ್ರೆಸಿಡೆಂಟು, ಅಲ್ಲಿನ ಪ್ರೈಮ್ ಮಿನಿಸ್ಟ್ರು ನರೇಂದ್ರ ಮೋದಿಗೆ ಅಭಿನಂದನೆ ಸಲ್ಲಿಸಿದ್ದಾರೆ, ಅಭಿನಂದನೆ ಸಲ್ಲಿಸಿದ್ದಾರೆ. ನಾವು ಅಭಿನಂದನೆ ಸಲ್ಲಿಸಿದ್ವಿ, ತಪ್ಪೇನು ಅದರಲ್ಲಿ? ತಳಿ ಇವರು ಅಧ್ಯಕ್ಷರೇ, ಆಯ್ತು ಆಯ್ತು ಮಾತಾಡಿದಿರಲ್ಲ ಅಧ್ಯಕ್ಷರೇ. ಇವ್ ಇವರು ಹಾ
ನೀವು ನಿಮ್ಮ ಅಡ್ವರ್ಟೈಸ್ಮೆಂಟ್ ನ್ಯಾಷನಲ್ ಹೆರಾಲ್ಡ್ ಯಾಕೆ ಕೊಡ್ತೀರಾ?
ಕೊಡ್ತೀನಿ ಈಗ.
ನ್ಯಾಷನಲ್ ಹೆರಾಲ್ಡ್ ಡೆಲ್ಲಿ ಪೇಪರ್ದಲ್ಲಿ ಕರ್ನಾಟಕ ಸರ್ಕಾರದ ಪೇಪರ್ ಯಾಕೆ ಕೊಡ್ತೀರಾ?
ನೀವ್ ಹೆಂಗ್ ಕೊಟ್ಟಿದ್ರಿ ಅದೇ ಅದಾದ್ಮೇಲೆ ಕೊಡ್ತಾ
ನಾಲ್ಕು ಪೇಪರ್ ಖರ್ಚಾಗಲ್ಲ ಇಲ್ಲಿ.
ಇದೆ ಅದು ಹೇಳಿ ಸರ್.
ಕಾಂಗ್ರೆಸ್ ಪಾರ್ಟಿ ಡೊನೇಷನ್ ಕೊಡೋಗಿದ್ರೆ ಹಂಗ ಕೊಡ್ರಿ, ಕರ್ನಾಟಕ ಸರ್ಕಾರದ ಟ್ಯಾಕ್ಸ್ ದುಡ್ಡು ಯಾಕೆ ಕೊಡ್ತೀರಿ?
ಕಾನೂನು ಯಾವ ಕಾನೂನು ಉಲ್ಲಂಘನೆ ಆಗಿದೆ ಅದು ಹೇಳಿ, ಅದ್ ಹೇಳಿ.
ಇವತ್ತು ಹೊಸ ದಿಗಂತಕ್ಕೂ ಕೊಟ್ಟಿದೀವಿ.
ಸಂವಿಧಾನದ ಹೆಂಗ್ ಉಲ್ಲಂಘನೆ ಆಗಿದೆ, ಕಾನೂನು ಹೆಂಗ್ ಉಲ್ಲಂಘನೆ ಆಗಿದೆ ಹೇಳಿ
ಅಧ್ಯಕ್ಷರೇ, ಇವರು ಈ ತೆರಿಗೆ ಹಣಕ್ಕೆ ಅವರು ಬೆಲೆ ಕೊಡ್ತಾ ಇಲ್ಲ. ತೆರಿಗೆ ಹಣ ಪೋಲ್ ಮಾಡ್ತಾ ಇದ್ದೀರಾ ಅಂತ ಕೇಳುವಂತ ಅಧಿಕಾರ ವಿರೋಧ ಪಕ್ಷಕ್ಕಿದೆ. ನಾವು ಕೇಳ್ತಾ ಇದ್ದೀವಿ, ತೆರಿಗೆ ಈ ತರ ಪೋಲ್ ಮಾಡಬೇಡಿ, ಕಾಂಗ್ರೆಸ್ ಪಾರ್ಟಿಯ ಒಂದು ಅಡ್ವರ್ಟೈಸ್ಮೆಂಟ್ಗೆ ಮಾಡಬೇಡಿ ಅಂತ. ಇವರು ಅಡ್ವರ್ಟೈಸ್ಮೆಂಟ್ ಕೊಟ್ಟಿರೋದ್ರ ಒಂದು ನೋಡಿ, ಭಯೋತ್ಪಾದನೆ, ತೆರಿಗೆ ಭಯೋತ್ಪಾದನೆ. ಒಂದ್ ಸರ್ಕಾರಕ್ಕೆ ಗೌರವ ಇದ್ರೆ ಈ ತರ ಭಯೋತ್ಪಾದನೆ, ತೆರಿಗೆ ಹಿಂಗೆಲ್ಲ ಹೇಳ್ತಾರೆ ಯಾರಾದ್ರೂ? ಒಂದ್ ಸರ್ಕಾರ ಅಡ್ವರ್ಟೈಸ್ಮೆಂಟ್ ಕೊಟ್ಟಿರೋದು ಭಯೋತ್ಪಾದನೆ, ಕೇಂದ್ರ ಸರ್ಕಾರದ ವಿರುದ್ಧವಾದಂತ ಭಯೋತ್ಪಾದನೆ. ಅದೇ ಯಾರನ್ನ ಕೇಂದ್ರ ಸರ್ಕಾರದ ರಾಜ್ಯ ಸರ್ಕಾರಕ್ಕೆ ಈ ತರ ಅಡ್ವರ್ಟೈಸ್ಮೆಂಟ್ ಕೊಟ್ರೆ ಸುಮ್ಮನೆ ಇರ್ತಾರ?
ಸರ್. ನೂರು ರೂಪಾಯಿ ಕೊಟ್ಟ ನೂರು ರೂಪಾಯಿ ವಾಪಸ್ ಸಿಗ್ತಾ ಇದೆ, ಅದು ಭಯೋತ್ಪಾದನೆ ಅಲ್ವಾ?
ಇವರಿಂದ ಇವರಿಂದ ಏನೋ ಹೇಳಿದ್ರು, ನಮ್ಮಿಂದ ಕೇಂದ್ರ ಸರ್ಕಾರ ನಡೀತಾ ಇದೆ ಅಂತ.
ಆ ಅಧ್ಯಕ್ಷರೇ ಹೇಳಿ.
ಇವರಿಂದ ಏನ್ ನಡೀತಾ ಇಲ್ಲ, ಇವರಿಂದ ಏನ್ ನಡೀತಾ ಇಲ್ಲ, ರಾಜ್ಯದ ಜನರಿಂದ ನಡೀತಾ ಇರೋದು.
ಸೆಂಟ್ರಲ್ ಗೌರ್ಮೆಂಟ್ ಅವ್ರು ಮಾಡ್ಕೊಂಡು ಓಡಾಡಲ್ವಾ?
ರಾಜ್ಯದಿಂದ
ಮುಗಿಸ್ತೀವಿ ಅಂದ್ರಿ,
ಅಧ್ಯಕ್ಷರೇ ಅಧ್ಯಕ್ಷರೇ ಒಂದೇ ನಿಮಿಷ ಅಧ್ಯಕ್ಷರೇ.
ಟ್ಯಾಕ್ಸ್ ಟೆರರಿಸಂ.
ಅಧ್ಯ ಅಧ್ಯಕ್ಷರೇ, ನಮ್ಮಿಂದ ನಡೀತಾ ಇದೆ ಅಂತ ನಿಮ್ಮಿಂದ ಕಾಂಗ್ರೆಸ್ ಪಾರ್ಟಿಯಿಂದ ಕೇಂದ್ರ ಸರ್ಕಾರ ನಡೀತಾ ಇಲ್ಲ, ರಾಜ್ಯದ ಜನರಿಂದ ನಡೀತಾ ಇರೋದು.
ಏ ನಮ್ ಟ್ಯಾಕ್ಸು
ರಾಜ್ಯ ಕರ್ನಾಟಕದ ಜನತೆ, ಕರ್ನಾಟಕದ ಜನತೆ ನಿಮ್ಮಿಂದ ಅಲ್ಲ, ಕರ್ನಾಟಕದ ಜನತೆ ನಿಮ್ಮಿಂದ ಏನಲ್ಲ.
ನಮ್ಮ ರಾಜ್ಯ ಟ್ಯಾಕ್ಸು.
ಅದರಿಂದ ಈ ತರ ಅಡ್ವರ್ಟೈಸ್ಮೆಂಟ್ ಕೊಟ್ಟಿರೋದು ತಪ್ಪು. ಇದು ಭಯೋತ್ಪಾದನೆ ಅನ್ನೋ ಹೆಸರನ್ನ ಇಲ್ಲಿ ಉಲ್ಲೇಖ ಮಾಡಿ ಒಂದು ಸರ್ಕಾರ ಕೇಂದ್ರ ಸರ್ಕಾರದ ಜೊತೆ ಜಗಳ ತೆಗೆದು ಕಾಲು ಕೆರೆ ಜಗಳ ತೆಗೆಯಕ್ಕೆ ಮಾಡಿದೆ. ಇದು ಕೇಂದ್ರ ರಾಜ್ಯದ ಸಂಬಂಧವನ್ನು ಹಾಳು ಮಾಡುವಂತದಕ್ಕೆ ಹೊರಟಿದ್ದಾರೆ ಇವರು. ಇದು ಇವರಿಗೆ ಶೋಭೆ ತರ್ತಕ್ಕಂತಲ್ಲ. ಇದನ್ನ ಕೂಡಲೇ ವಾಪಸ್ ತಗೊಳಲ್ಲ ಅಂತ ಹೇಳಿದ್ದಾರೆ. ಇದನ್ನ ಖಂಡಿಸಿ ನಾವು ವಾಕೌಟ್ ಮಾಡ್ತಾ ಇದ್ದೀವಿ ಅಧ್ಯಕ್ಷ.
ಬಹಳ ಒಳ್ಳೇದಾಗ್ಲಿ.
ಸೇಮ್.
ಬೇಗ ಬನ್ನಿ ಹೋಗಿ.
ಸೇಮ್ ಸೇಮ್.
ನಮ್ಮ vijayaavahini ನ್ಯೂಸ್ ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ ಒಂಬತ್ತು ಐದು ಮೂರು ಐದು ಎಂಟು ಸೊನ್ನೆ ಎಂಟು ನಾಲ್ಕು ಐದು ಆರು.